ಪರ್ಫೆಕ್ಟಾಗಿರೋ ಬೇಸನ್ ಲಾಡು ನೋಡ್ಬೋದು. ಎಲ್ಲಿ ಅಂಟೋದಿಲ್ಲ, ಜಿಡ್ಡಿಲ್ಲ, ಏನಿಲ್ಲ. ನೀವು ಈ ಥರ ಮಾಡ್ಕೋಬೇಕಂದ್ರೆ ನಾವು ಹೇಳೋರೋ ಮೆಜರ್ಮೆಂಟ್ ಒಳಗೆ ಕರೆಕ್ಟಾಗಿ ಫಾಲೋ ಮಾಡಿರಿ. ಅಂದರೆ ನಿಮಗೂ ಒಳ್ಳೆ ಟೇಸ್ಟಿಯಾಗಿರೋ ಬೇಸನ್ ಲಾಡು ಮಾಡೋದು ಹೆಂಗೆ ಅನ್ನೋದು ಗೊತ್ತಾಕೈತಿ. ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಬೇಸನ್ ಉಂಡೆ ಮಾಡೋದು ಹೆಂಗಂತ ತಿಳಿತೈತಿ. ನಾನು ಇವತ್ತು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಇವತ್ತು ಏನು ಮಾಡೋದಂದ್ರೆ ಬೇಸನ್ ಲಾಡು ಮಾಡೋದು. ಬೇಸನ್ ಲಾಡು ಮಾಡೋದು ಹೆಂಗಂತ ಈಗ ಹೇಳ್ಕೊಡ್ತೀನಿ ನೋಡಿರಿ. ನಾನು ಈ ಸೈಜಿನ ಕಪ್ನೊಳಗೆ 4 ಕಪ್ಪು ಹಸೆ ಹಿಟ್ಟು ತೊಗೊಂಡೆ ನೋಡಿರಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನಾನು ಇದೇ ಸೈಜಿನ ಕಪ್ಪಿನೊಳಗನ ಸಕ್ಕರೆನ ತೊಗೊತೀನಿ ರೀ. ನಾನು ನೀವು ನೋಡ್ಬೋದಿಲ್ಲ, 4 ಇದಕ್ಕೆ ಹಾಕ್ಕೊತೀನಿ. ನಾನು 4 ಕಪ್ ಹಸಿ ಹಿಟ್ಟನ್ನ ಇದಕ್ಕೆ ಹಾಕ್ಕೊಂಡೆ ನೋಡಿರಿ. ಈಗ ಇದೇ ಸೈಜಿನ ಕಪ್ಪಿನೊಳಗೆ 4 ಕಪ್ ಸಕ್ಕರೆ ತೊಗೊತೀನಿ ರೀ. ನೋಡಿರಿ, ಈ 4 ಕಪ್ ಸಕ್ಕರೆನ ನಾನು ಈ ಬೌಲಿಗೆ ಹಾಕ್ಕೊತೀನಿ. ನಾವು ಸಕ್ಕರೆನ ಮಿಕ್ಸಿಗೆ ಫ್ರೆಶ್ಶಾಗಿ ಮಿಕ್ಸಿಗೆ ಹಾಕ್ಕೊಂಡು ನಾವು ಉಂಡೆ ಮಾಡ್ಬೇಕ್ರಿ. ಇಲ್ಲಾಂದ್ರೆ ಸಕ್ಕರೆ ನಾವು ಯಾವಾಗಾರ ಮಾಡಿಟ್ಕೊಂಡಿದ್ದಿತ್ತಂದ್ರೆ ಗಂಟು ಗಂಟು ಬರ್ತೈತಿ, ಉಂಡೆ ಮಾಡೋ ಮುಂದೆ ನಮ್ಗೆ ಸರಿ ಅನ್ಸಂಗಿಲ್ಲ ಅದು. ಈಗ ಇದಷ್ಟು ಸಕ್ಕರೆನ ನಾವು ಮಿಕ್ಸಿ ಮಾಡ್ಕೊಂಬರೋಣ ರೀ. ಫ್ರೆಶ್ಶಾಗಿ ಮಿಕ್ಸಿ ಮಾಡ್ಕೊಂಬಂದು ನಾವು ಮಾಡೋಣಂತ. ಈಗ ನೋಡಿರಿ, ನಾನು ಅದೇ ಕಪ್ಪಿನೊಳಗನ 2 ಕಪ್ಪು ತುಪ್ಪ ತೊಗೊಂಡೀನಿ. ಸ್ವಲ್ಪ ಡ್ರೈ ಫ್ರೂಟ್ಸು, ಗೋಡಂಬಿ ಮತ್ತು ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಪುಡಿ. ಈಗ ನಾವು ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಬರೋಣ. ನೋಡಿರಿ, ನಾನು ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಬಂದೀನಿ. ಈಗ ಇದು ಫ್ರೆಶ್ ಐತಿ. ಈಗ ನಾವು ಹಸಿ ಹಿಟ್ಟನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈಗ ನಾನು ಗ್ಯಾಸ್ ಹಚ್ಕೊಂಡು ಈ ಪಾತ್ರೆ ಇಟ್ಕೊತೀನಿ. ಇದ್ರೊಳಗನ ಸ್ವಲ್ಪ ಹಸಿ ಹಿಟ್ಟು ಬಿಸಿ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ ತುಪ್ಪ ಹಾಕಿಂದಾಗ ಬಿಸಿ ಮಾಡ್ಕೊಳ್ಳೋದು ಈಸಿ ಆಕತಿ. ಉರಿ ಸ್ವಲ್ಪ ಸಣ್ಣಗೆ ಇರಲಿ, ಜಾಸ್ತಿ ಬೇಡ. ಈಗ ನೋಡಿರಿ, ನಾನು 4 ಕಪ್ಪಿನ ಹಸಿ ಹಿಟ್ಟು ಇಟ್ಕೊಂಡಿದ್ನಲ್ಲ, ಅಷ್ಟನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ನಮ್ಗೆ ತುಪ್ಪ ಹಾಕಿ ನಾವು ಬಿಸಿ ಮಾಡ್ಕೊತೀವಲ್ಲ, ಆವಾಗ ನಮ್ಗೆ ಈಸಿ ಆಕತಿ. ಆವಾಗ ಜಾಸ್ತಿ ಆಗಿಬಿಡ್ತೈತಲ್ಲ ತುಪ್ಪ ಹಾಕಿದಾಗ, ಗಾಮ್ ಅನ್ಸಂಗಿಲ್ಲ. ನಿಧಾನಿಗೆ ಸ್ವಲ್ಪ ಬಿಸಿ ಮಾಡ್ಕೊರಿ. ಈಗ ಇದು ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆದ್ರೂ ನಾವು ಮನ್ಯಾಗ ಮಾಡ್ಕೊತೀವಲ್ಲ, ಫ್ರೆಶ್ ಇರ್ತಾವೆ, ಚಲೋ ಇರ್ತಾವೆ ಉಂಡೆ. ಹಿಂಗೆ ಸ್ವಲ್ಪ ಕೈ ಆಡ್ಸ್ಕೊತ ಕೈ ಆಡ್ಸ್ಕೊತ ಇರ್ಬೇಕು ನೋಡ್ರಿ ಅವನ್ನ.
ಸ್ವಲ್ಪ ಬಿಸಿ ಆತಂದ್ರೆ ನಾವು ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ಳೋಣ. ಯಾಕಂದ್ರೆ ತುಪ್ಪ ಹಾಕಿ ಎಲ್ಲ ಒಮ್ಮೆಗೆ ಮಾಡ್ಬೋದು, ಆದ್ರೆ ತಿರುವಾಕ ಹಿಂಗೆ ಸರಿ ಅನ್ಸಂಗಿಲ್ಲ, ಭಾಳ ಆಕತ್ತಲ್ಲ. ತುಪ್ಪ ಹಾಕಿದ ತಕ್ಷಣನೇ ಅದು ಒಂದು ಸಲ ಅಳಕಾಕೈತಿ, ಒಂದು ಸಲ ಬಿಗಿ ಬರ್ತೈತಿ. ಹೀಗಾಗಿ ಮೊದಲೇ ನಾವು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಪ್ಪ ಹಾಕಿದಾಗ ನಾವು ಕೈ ಆಡ್ಸ್ಕೊಳಕ್ಕೆ ಸ್ವಲ್ಪ ನಮ್ಗೆ ಹಗುರ ಅನ್ನಿಸ್ತೈತಿ. ಈಗ ನೋಡಿರಿ ಘಮ ಘಮ ವಾಸನೆ ಬರಾಕತ್ತೈತಿ. ಹಸಿ ವಾಸನೆ ಹೋತಂದ್ರೆ ನಮ್ಗೆ ಮಾಡ್ಕೊಳಕ್ಕೆ ಚಲೋ ಆಕತಿ. ಉರಿ ಸ್ವಲ್ಪ ಕಡಿಮೆ ಇಟ್ಕೊರಿ, ಜಾಸ್ತಿ ಏನು ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಹಿಟ್ಟು ಸೇದಿ ಹೋಕತಿ. ನಾನು ಈ ಹಿಟ್ಟನ್ನ ಒಂದು ಬೇರೆ ಪಾತ್ರೆಗೆ ತಕ್ಕೊತೀನಿ. ಅಷ್ಟೂ ಎಲ್ಲನೂ ಒಂದು ಬೇರೆ ಪಾತ್ರೆಗೆ ತಕ್ಕೊಂಡು ಆನಂತರ ಸ್ವಲ್ಪ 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 ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊತೇನೆ ನಾವು. ಯಾಕಂದ್ರೆ ಈಗ ಬೇಯಿಸಿಟ್ಕೊಂಡಿರ್ತೀವಲ್ಲ ಹಿಟ್ಟು, ನಮ್ಗೆ ಈಸಿ ಆಗಿಬಿಡ್ತೈತಿ. ಎಲ್ಲನೂ ಈ ಪಾತ್ರೆಗೆನ ತಕ್ಕೊತೇನೆ ನೋಡಿರಿ. ನಾ ಎಲ್ಲ ಹಿಟ್ಟು ತೆಗ್ದೀನಿ. ಇದೇ ಪಾತ್ರೆಗೆನ ನಾನು ತುಪ್ಪ ಹಾಕ್ಕೊತೇನೆ ನೋಡಿರಿ. ಸ್ವಲ್ಪ ಸ್ವಲ್ಪ ತುಪ್ಪ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಮಾಡ್ಕೊಳಕ್ಕೆ ಈಸಿ ಆಕೈತಿ. ಒಮ್ಮೆಗೆ ಜಾಸ್ತಿ ಹಾಕ್ಕೊಂಡ ತಕ್ಷಣ ನಮ್ಗೆ ಗಾಮ್ ಆಗೋದಿಲ್ಲ. ಈಗ ನೋಡಿರಿ ಸ್ವಲ್ಪ ಸ್ವಲ್ಪ ಹಾಕ್ತೇನೆ ನಾನು. ಈಗ ಇಷ್ಟ ಪ್ರಮಾಣದೊಳಗೆ ಮಿಕ್ಸ್ ಮಾಡ್ಕೊತೇನೆ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ ನೋಡಿರಿ ನಾನು. ಈಗೆಲ್ಲ ಹಿಟ್ಟು ಮಿಕ್ಸ್ ಆತಂದ್ರೆ ಇದು ಅಳಕಾಗಿ ಬಿಡ್ತೈತೆ ರೀ ಇದು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊತೇನೆ. ಹಿಂಗೆ ಸ್ವಲ್ಪ ಕೈ ಆಡ್ಸ್ಕೊಂತ ಸ್ವಲ್ಪ ಹಿಟ್ಟು ಹಾಕೋದು, ಸ್ವಲ್ಪ ತುಪ್ಪ ಹಾಕೋದು ಮಾಡೋಣ್ರಿ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂತೀನಿ ರೀ. ಇನ್ನೊಂದು ಕಪ್ನಾಗಿತ್ತಲ್ಲ ಅದು ಇದು. ಈಗ ಇದನ್ನಾದ್ರೆ ಅರ್ಧ ಹಾಕ್ಕೊಂಡೀನಿ ನಾನು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇದನ್ನು ಚೆನ್ನಾಗಿ. ನೋಡಿರಿ ಹೆಂಗಾತು ನೋಡ್ರಿ ಅಳಕಾಯಿ. ಈಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊತೀನಿ. ಅಷ್ಟಷ್ಟು ಹಿಟ್ಟು ಹಾಕ್ಕೊಳ್ಳೋದು, ಅಷ್ಟಷ್ಟು ನಾವು ಇದನ್ನು ಮಾಡೋದು ಮಾಡಿದ್ರೆ ನಮ್ಗೆ ಹಿಂಗೆ ತಿರ್ವಾಕ ಈಸಿ ಆಕೈತೆ. ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೂ ನಮ್ಗೆ ಹಗುರ ಆಕೈತಿ.
ಮಾಡೋದು ಸ್ವಲ್ಪ ಲೇಟ್ ಆಕೈತಿ, ಆದ್ರೆ ನಮ್ಗೆ ಟೇಸ್ಟಿಯಾಗಿ ಘಮ ಘಮ ಅನ್ನುವಂಥ ಉಂಡೆ ಸಿಗ್ತಾವೆ. ನೋಡ್ಬೋದು ನೀವು ಇಲ್ಲಿ. ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಅದನ್ನು ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ ನಾನು. ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ. ಈಗ ಸ್ವಲ್ಪ ಒಂದೆರಡು ನಿಮಿಷ ಇದನ್ನು ಚೆಂದಾಗೆ ತುಪ್ಪದಾಗ ಬಿಸಿ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ ಹಸಿ ವಾಸನೆ ಹೋಕೈತಿ, ಘಮ ಘಮ ಟೇಸ್ಟ್ ಬರ್ತೈತಿ. ಸ್ಮೆಲ್ ನೋಡಿ ಎಷ್ಟು ಘಮ ಘಮ ಬರಾಕತೈತಿ. ಈಗ ಹಸಿ ವಾಸನೆ ಹೋಗೋತನ ಸ್ವಲ್ಪ ಹುರ್ಕೋಬೇಕು ನಾವು ಇದನ್ನು ತುಪ್ಪದೊಳಗನ. ಹಿಂಗೆ ಸ್ವಲ್ಪ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಇರ್ಬೇಕ್ರಿ, ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತಿ. ಈ ಬೇಸನ್ ಉಂಡೆ ಮಾಡೋದ್ರಾಗ ಹುರ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ರೀ. ಹೊತ್ತನ ಬಾರ್ದು, ಹಸಿನೂ ಆಗಬಾರ್ದು. ಹಂಗೆ ಹಿಂಗೆ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತನ ಹುರ್ಕೋಬೇಕು ಇದನ್ನು, ಅಂದ್ರೆ ಟೇಸ್ಟ್ ಬರ್ತಾವೆ. ಜಾಸ್ತಿ ಹುರ್ಕೊಂಡ್ರೆ ಹೊತ್ತಿದ ವಾಸನೆ ಬರ್ತೈತಿ, ಕಡಿಮೆ ಹುರ್ಕೊಂಡ್ರೆ ಹಸಿ ವಾಸನೆ ಬರ್ತೈತಿ. ಅದಕ್ಕೆ ಹಿಂಗೆ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಹಸಿ ವಾಸನೆ ಹೋಗೋ ಮಟ್ಟ ಹುರಿಬೇಕು ನಾವು ಇದು ತುಪ್ಪದೊಳಗೆ. ಇದ್ರಾಗ ಮೇನ್ ಇರೋದು ತುಪ್ಪದಾಗ ಈ ಹಿಟ್ಟನ್ನು ಹುರ್ಕೊಳ್ಳೋದು. ಅದನ್ನು ಚೆಂದಾಗಿ ಕರೆಕ್ಟಾಗಿ ಹುರ್ಕೋಬೇಕು ನೋಡ್ರಿ. ಈಗ ನಾನು ತೋರ್ಸಾಕತ್ತೇನಲ್ಲ, ಈ ಥರ ನೀವು ಮಾಡಿರಿ, ಕರೆಕ್ಟಾಗಿ ಬರ್ತೈತಿ. ಕೈ ಬಿಡ್ಲಾರ್ದಂಗೆ ಹಿಂಗೆ ಸ್ವಲ್ಪ ಕೈ ಆಡ್ಸ್ಕೊಂತ ಕೈ ಆಡ್ಸ್ಕೊಂತ ಇರ್ಬೇಕು, ಇಲ್ಲಾಂದ್ರೆ ಹೊತ್ತಿ ಬಿಡ್ತೈತೆ ರೀ ಇದು. ಈಗ ನೋಡಿರಿ, ಕರೆಕ್ಟಾಗಿ ಎಲ್ಲ ತುಪ್ಪದೊಳಗೆ ಬೆಂದೈತಿ. ಈಗ ಹಸಿ ವಾಸನೆನೂ ಹೋಗೈತಿ, ಎಲ್ಲ ಕರೆಕ್ಟಾಗೈತಿ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಇಡೋಣ. ಸ್ವಲ್ಪ ಆರಿದ್ರೆ ನಮ್ಗೆ ಸಕ್ಕರೆ ಪುಡಿ ಮಣ್ಣ ಹಾಕ್ಕೊಳಕ್ಕೆ ಗಾಮ್ ಆಕೈತಿ. ಈಗ ಇದನ್ನು ತಣ್ಣಗೆ ಆಗಕ್ಕೆ ಬಿಡೋಣ. ಈಗ ನೋಡಿರಿ, ನಾ ಸಣ್ಣದೊಂದು ಪಾತ್ರೆ ಇಟ್ಕೊಂಡೇನಿ. ಇದ್ರಾಗ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಹುರ್ಕೊಳ್ಳೋಣ. ಇಷ್ಟ ಹಾಕೊಡೋಣ ನೋಡಿರಿ ತುಪ್ಪನ. ನಾವು ಇಟ್ಕೊಂಡಿದ್ವೆಲ್ಲ ಗೋಡಂಬಿ ಅಷ್ಟು ಹಾಕ್ಕೊಂಡು ಇದ್ರಾಗ ಸ್ವಲ್ಪ ಕೆಂಪಾಗೋಂಗೆ ಹುರಿತೀನಿ.
ನೋಡಿರಿ, ಇಷ್ಟು ಕಂದು ಬಣ್ಣದ ಹಂಗೆ ಹುರಿದ್ರೆ ಸಾಕು. ನೀವು ಬೇಕಂದ್ರೆ ಇನ್ನೂ ಸಣ್ಣಗೆ ಮಾಡ್ಕೊಂಡು ಹುರ್ಕೊಂಡು ಹಾಕ್ಕೊಳ್ಬೋದು. ಮ್ಯಾಗ ಹಂಗೆ ಇಡೇವು ಹಚ್ಬೋದು ಅದಕ್ಕೆ. ಈಗ ತಣ್ಣಗಾಗೈತಿ, ಅಲ್ಲಿ ಹೋಗೊಂಬರ್ರಿ. ನೋಡಿರಿ, ಈಗ ತಣ್ಣಗಾಗೈತಿ. ತಣ್ಣಗಾಗಿಂದಾಗ ಹೆಂಗೆ ಬಂದೈತಿ ನೋಡಿರಿ, ಇದೆಲ್ಲ ತುಪ್ಪ ಕರಗಿ ಮತ್ತು ಇಷ್ಟು ಮೆತ್ತಗಾಗೈತಿ. ಇದಕ್ಕೆ ನಾವೀಗ ಸಕ್ಕರೆ ಪುಡಿನ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೆ ಬರ್ಬೇಕ್ರಿ, ಅಂದ್ರೆ ನಮ್ಗೆ ಉಂಡೆ ಕಟ್ಟಕ್ಕೆ ಆಕತಿ, ಚಲೋ ಆಕತಿ. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಕೊಳ್ಳೋಣ. ಸಕ್ಕರೆ ಪುಡಿನ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಮಿಕ್ಸ್ ಮಾಡಿರಿ. ಒಮ್ಮೆಗೆ ಹಾಕ್ಕೊಂಡ್ರೆ ನಮ್ಗೆ ಅದು ಮಿಕ್ಸ್ ಮಾಡೋಕೆ ಗಾವ್ ಆಗಂಗಿಲ್ಲ. ಇಷ್ಟಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಈಗ ನೋಡಿರಿ, ನಾವು ಇನ್ನೂ ಸ್ವಲ್ಪ ಇಟ್ಕೊಂಡಿದ್ದಲ್ಲ ಸಕ್ಕರೆ ಪುಡಿ, ಅದನ್ನು ಹಾಕ್ಕೊತೀನಿ. ನಿಮ್ಗೆ ಚಮಚಲ್ಲೇ ಕೈ ಆಡ್ಸೋಕೆ ಗಾವ್ ಆಗ್ಲಿಕ್ಕಂದ್ರೆ ನೀವು ಕೈಲಾದರೂ ಮಿಕ್ಸ್ ಮಾಡ್ಕೊಬೋದು. ನಾನು ಅಷ್ಟು ಪುಡಿನ ಹಾಕ್ಕೊಂಡೆ ನೋಡಿರಿ. ಈಗ ನಾನು ಈಗ ಇದನ್ನು ಕೈಲಿನ ಕೈ ಆಡಿಸ್ಕೊಂಡ್ಬಿಡ್ತೇನೆ. ಹಿಂಗೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಡ್ರಿ ಕೈಲಿ. ಈಗ ನೋಡಿರಿ, ಉಂಡೆ ಕಟ್ಟ ಹದ ಬಂದೈತಿ. ಈಗ ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಕ್ಕೊತೀನಿ. ಮತ್ತು ನಾವು ಹುರಿದಿಟ್ಕೊಂಡಿದ್ವಲ್ಲ ಗೋಡಂಬಿ, ಅದನ್ನು ಹಾಕ್ಕೊಂಡ್ಬಿಡ್ತೇನೆ ನೋಡಿರಿ. ತುಪ್ಪ ಸಮೇತ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಸ್ವಲ್ಪ ಚೆಂದಾಗಿ ಕೈ ಆಡಿಸ್ಕೊಳ್ಳಿ ಎಲ್ಲ. ಈಗ ನೋಡಿರಿ, ಉಂಡೆ ಎಷ್ಟು ಚಲೋ ಬರ್ತಾವಂಥೇಳಿ ನೋಡಿರಿ. ಹೌದಾ? ನೀವು ಯಾವ ಸೈಜಿಂದ ಬೇಕು ಆ ಸೈಜಿಂದ ಕಟ್ಕೋಬೋದು. ನಡುವ ಒಂದೊಂದು ದ್ರಾಕ್ಷಿ ಇಟ್ಕೊಂಡು ಕಟ್ಕೋಬೋದು. ಈ ಥರ ನೋಡ್ಬೋದು ಎಷ್ಟು ಚಲೋ ಬಂದ ನೋಡಿರಿ ಉಂಡೆ. ನಾನು ಈಗ ಇದೇ ಥರನ ಎಲ್ಲ ಉಂಡೆನೂ ಕಟ್ಕೊತೀನಿ. ಒಂದು ಮೀಡಿಯಮ್ ಸೈಜ್ನೊಳಗೆ ಕಟ್ಕೋರಿ. ನಾನು ಮಾಡಿರೋ ಉಂಡೆ ಪರ್ಫೆಕ್ಟಾಗಿದೆ. ನಾನು ಮನೆಯೊಳಗನ ನಾಲ್ಕೈದು ಸಲ ಟ್ರೈ ಮಾಡಿ ನೋಡಿ ಆನಂತರ ನಿಮ್ಗೆ ಮಾಡಿ ತೋರಿಸೀನಿ. ನಾ ತೊಗೊಂಡಿರೋ ಮೆಜರ್ಮೆಂಟ್ ಒಳಗೆ ನೀವು ಮಾಡಿದರೆ ಪರ್ಫೆಕ್ಟಾಗಿ ಉಂಡೆ ಬರ್ತಾವೆ ಮತ್ತು ಚಲೋ, ಆರೋಗ್ಯಕ್ಕೂ ಒಳ್ಳೆಯದು. ನಾನು ಮನೆಯೊಳಗೆ ಮಾಡ್ಕೊಂಡಂಥ ತುಪ್ಪದಿಂದ ಮಾಡೀನಿ. ನೀವು ಯಾವ ತುಪ್ಪ ಆದರೂ ಬಳಸ್ಕೋಬೋದು, ನಿಮ್ಗೆ ಯಾವ್ದು ಇಷ್ಟ ಅದನ್ನು. ನೋಡಿರಿ, ನಾನು ಮಾಡ್ಕೊಂಡಿದ್ದು ಹಿಟ್ಟಿನೊಳಗೆ ಇಷ್ಟು ಉಂಡೆ ಆಗ್ಯಾವು. ನೀವು ಮಾಡ್ಕೊರಿ. ಹೌದು ಸ್ನೇಹಿತರೆ, ಈ ಥರ ಉಂಡೆ ಬಂದಿದೆ ನೋಡಿರಿ. ನಾವು ತೊಗೊಂಡಿರೋ ಹಿಟ್ಟಿನೊಳಗೆ 40 ಉಂಡೆ ಆಗ್ಯಾವ ನೋಡಿರಿ. ಮೀಡಿಯಮ್ ಸೈಜ್ 40 ಉಂಡೆ ಆಗ್ಯಾವ. ನಾ ಹೇಳ್ಕೊಟ್ಟಿರೋ ಮೆಥಡ್ನ ನೀವು ಪರ್ಫೆಕ್ಟಾಗಿ ಅದೇ ಥರ ಮಾಡಿದ್ರಂದ್ರೆ ನೀವು ರುಚಿಕರವಾದ ಉಂಡೆನ ಮಾಡ್ಕೋಬೋದು ನೋಡಿರಿ. ಇಲ್ಲಿ ಕೈಗೆ ಹತ್ತಂಗಿಲ್ಲ, ಏನಿಲ್ಲ, ಒಂದು ಒಂದಕ್ಕೊಂದು ಅಂಟುಕೊಂಡಿಲ್ಲ. ನೋಡಿರಿ ಎಷ್ಟು ಚಲೋ ಬಂದವು ನೋಡ್ಬೋದು ನೀವು ಇಲ್ಲಿ. ಬೇಸನ್ ಉಂಡೆ ನಾವು ಮನ್ಯಾಗ ಮಾಡ್ಕೋಬೋದು.
ಈ ರೆಸಿಪಿ ನಿಮಗೇನಾರು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.